ಓ, ಏನು ಸಾಕಕ್ಕ, ಏನೋ ಆರಾಮಾಗಿ ಕುಂತ್ಬಿಟ್ಟಿದ್ದಿ. ಅದೇನ ಇದು ಪೇಪರ್ ಗೀಪರ್ ಇಟ್ಕೊಂಡು ಓದು ಇದು ಶುರು ಮಾಡಿದ್ಯಾ ಹೆಂಗೆ?
ಏ ಏ ಇಲ್ಲ ಕಣಪ್ಪ,
ಮತ್ತೆ?
ಈ ಅಂಗಡಿಯವನು ಒಂದಷ್ಟು ಪೇಪರ್ ಇದ್ದರೆ ಅದರಲ್ಲಿ ಕವರ್ ಮಾಡಿಕೊಡು, ಸಾಮಾನು ಕಟ್ಟಕ್ಕೆ ಬೇಕು ಅಂದ.
ಹಾಂ. ಹ್ಞೂ.
ಅದಕ್ಕೆ ನೋಡೋಣ ಅಂತ ಕೂತೀನಿ.
ಕಾಸು ಕೊಟ್ಟನಂತ?
ಕೊಟ್ಟನಂತಪ್ಪ.
ಓ, ಸರಿ ಬಿಡು, ಸರಿ ಬಿಡು.
ಉಯ್ ಹ್ಞೂ, ಗೋಂದ್ಗೆಲ್ಲ ನನ್ನ ಕಾಸಕ್ಕಿಲ್ವೇ?
ಹ್ಞೂ, ಸರಿ.
ಹ್ಞೂ.
ಈಟ್ ದಿನ ಎಲ್ಲೊಂಟೋಗ್ಬಿಟ್ಟಿದ್ದೆ ನೀನು? ಊರ್ನಾಗೆ ಇರಲಿಲ್ವಲ್ಲ, ಎಲ್ಲೊಂಟೋಗಿದ್ದೆ ಅಂತ. ನಾ ಎದ್ದಪ್ಪ ಎದ್ದಪ್ಪ ಬಂದೀನಿ, ನೋಡ್ಕೊಂಡು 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 ನೋಡು ಬಂದೀನಿ, ಬಾ ಅಲ್ಲ ಕದ ಹಾಕಿ ತೆಗ್ದೇ ಇಲ್ಲ.
ಅಯ್ಯೋ, ಏನು ಅಂತ ಹೇಳಿ, ನನ್ನ ಮಗ ಕರೆದ, ಮೈಸೂರಿಗೆ ಹೋದೆ, ಅಲ್ಲಿ ಒಸಿ ದಿನ ಇದ್ನಾ.
ಹ್ಞೂ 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 ಹ್ಞೂ
ಈ ಮೊಮ್ಮಕ್ಕಳು ಸೊಸೆ ಎಲ್ಲರೂ ಇರಿ ಇರಿ ಇನ್ನುವೇ, ಈಗಲೇ ಅಲ್ಲೋಗಿ ಏನು ಮಾಡಿರಿ ಅಂದರು.
ಹ್ಞೂ ಹ್ಞೂ.
ಅದಕ್ಕೆ ಉಳ್ಕೊಂಬಿಟ್ಟಿದ್ದೆ.
ಓ ಬಿಡು ಬಿಡು. ಅದು ಸರಿ, ಅದೇನ ಪೂರ ಕಪ್ಪಾಗೋದೆ ನಿನ್ನ ಕೂದಲು ಬಿಳಿಗಿದ್ದಿದ್ದು
ಸುಮ್ಮನೆ ರಂಗಣ್ಣ, ಏನಂದೀಯ ನೀನು?
ಯಾಕೆ?
ನೀನು ಅಂತೀಯ ಏನೋ ಸೊಸೆ ಸುಮ್ಮನಿರ್ದ, ಅದೇ ಅದೇನೋ ಬಣ್ಣ ಹಾಕಳಿ ಚೆನ್ನಾಗಿ ಕಾಣ್ತದೆ ಅಂದ್ಬಿಟ್ಟು ಹಾಕ್ಬಿಟ್ಲು.
ಹ್ಞೂ ಹ್ಞೂ. ಓ, ತಲೆಗೆ ಬಣ್ಣ ಹಾಕ್ಬಿಟ್ಟಿದ್ದೀನಿ ನೀನು.
ಹಾಂ
ಹ್ಞೂ, ಸರಿ ಬಿಡು. ಕೆಲವರು ಮೈಗೆಲ್ಲ ಬಣ್ಣ ಹಾಕಂತಿರ್ತಾರೆ, ನೀ ತಲೆಗೊಂದು ಹಾಕಿದಿ ಬಿಡು. ಸರಿ, ಈ ಮೊಮ್ಮಕ್ಕಳು ಅಂತ ಹೇಳಿದೆಲ್ಲ ನನಗೆ ಜ್ಞಾಪಕ ಬಂತು.
ಹ್ಞೂ
ಈಗ ಏನಾಗ್ಬಿಟ್ಟದೆ ಅಂದರೆ, ನಮೈಕ ಚೆಂಗ್ಳು ಓದಕ್ಕಿಲ್ಲ ಅಲ್ವಾ?
ಹ್ಞೂ ಹಾಂ ಹ್ಞೂ
ನಾವು ಬಡ್ಕಂಡು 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 ಪಾಸ್ ಮಾಡ್ರು ಪಾಸ್ ಮಾಡ್ರು ಅಂತ ಹೇಳ್ತಿದ್ವಿ.
ಹ್ಞೂ ಕಣೇಳು.
ಅದಕ್ಕೆ ಇವೇನು ಮಾಡ್ತಿದ್ವು, ಹಂಗೋ ಹಿಂಗೋ ಮಾಡಿ ಕಷ್ಟಪಟ್ಟು ಏನೋ ಓದ್ಕೊಂಡು ಮೂವತ್ತೈದು ನಂಬರ್ ತಗೊಂಡ್ಬಿಡ್ತಿದ್ವು, ಆಯಿತಾ?
ಹಾಂ ಹಾಂ ಹ್ಞೂ.
ಆ ಕೆಂಚಿನ ಮಗ, ರಾಜನ ಮಗ, ಅಶ್ವಿನ ಮಗ ಎಲ್ಲ ಹಂಗೆ ತಾನೇ ತಗೊಂಡು ಪಾಸಾಗಿದ್ದು.
ಅಯ್ಯೋ, ನಮ್ಮ ಕಾಲದಿಂದಲೂ ಮೂವತ್ತೈದೇ ಪಾಸು.
ಹಾಂ, ನಮ್ಮವು ತೊಂಬತ್ತು ತೆಗಿಲಿಲ್ಲ, ನೂರಕ್ಕೆ ನೂರು ತೆಗಿಲಿಲ್ಲ ನಮ್ಮ ಹಳ್ಳಿ ಮುಖ.
ಅವೆಲ್ಲ ನಮಗೆ ಕನಸು ಕಂಡ್ಬಿಡು.
ಹಾಂ, ಇವೇನು ಮಾಡ್ತಿದ್ವು, ಮೂವತ್ತೈದು ತಗೋತಿದ್ವು.
ಹಾಂ
ಈಗ ಸರ್ಕಾರ ಏನು ಮಾಡೋದು ಅಂತ ಹೇಳಿದ್ರೆ, ಮೂವತ್ತೈದು ನಂಬರ್ ತೊಗೊಳಕ್ಕೂ ಕಷ್ಟ ಆಗ್ತೈತೆ ಮಕ್ಕಳಿಗೆ, ಅದಕ್ಕೆ ಮೂವತ್ತ್ಮೂರು ನಂಬರ್ ಮಾಡಿಬಿಡವಾ ಅಂತ ಹೇಳ್ತಾವ್ರೆ ಈಗ.
ಹಾಂ ಹ್ಞೂ ಹ್ಞೂ ಮೂವತ್ತ್ಮೂರು ನಂಬರ್ ತೊಗೊಂಡು ಪಾಸ್ ಆಗ್ಬೋದೇ?
ಹ್ಞೂ ಹ್ಞೂ ಸಾಕಕ್ಕ, ಈಗ ಮೊದಲೇ ಮೂವತ್ತೈದು ತಗೊಂಡೇ ಅವಕ್ಕೆ ಚೆನ್ನಾಗಿ ಓದಕ್ಕೆ ಬರೋಕ್ಕಿಲ್ಲ, ಬರೆಯೋಕ್ಕೆ ಬರೋಕ್ಕಿಲ್ಲ, ನೀನೇ ನೋಡ್ತಾ ಇದ್ದಿ.
ಹ್ಞೂ ದಿಟ್ಟ.
ಹಾಂ, ಇನ್ನು ಮೂವತ್ತ್ಮೂರು ಮಾಡಿಬಿಟ್ರೆ ಈ ನನ್ನ ಮಕ್ಕಳು ಓದ್ತಾವ ಇವು?
ಹಂಗೆ ಪಾಸ್ ಮಾಡಿಬಿಟ್ರೆ ಹೇಳತ್ಲಾಗೆ ಎಕ್ಸಾಮೇ ಬೇಕಿಲ್ಲ.
ಆ ಬೋಡೋ ಹಂಗೆ. ಅದಕ್ಕೆ ಅಲ್ಲಿ ಅಶ್ವತ್ಥಪ್ಪ ಸಿಕ್ಕಿದ್ದ, ನೋಡ್ರಂಗಣ್ಣ ಹಿಂಗೆ ಆಗ್ಬಿಟ್ಟದೆ, ಮೂವತ್ತ್ಮೂರು ನಂಬರ್ಗೆ ಪಾಸ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾವ್ರೆ, ಇದು ಹೆಂಗ ಅಂದ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಅವ್ನಿಗೆ ಹೇಳ್ದೆ, ನಮ್ಮ ಹಳ್ಳಿ ಐಕ ಈ ಓದೋದೇ ಕಮ್ಮಿ ಮಾಡಿಬಿಟ್ಟವೆ.
ಹ್ಞೂ ಹ್ಞೂ
ಅದು ಯಾವಾಗಲೂ ಆ ಪು ಅದೇನೋ ಫೋನ್ ಫೋನ್ ಅದಂತಲ್ಲ ಸಾಕಾಕ, ಅದರಲ್ಲಿ ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಅದೇನೋ ನೋಡ್ಕೊಂಡು ಚಿತ್ರ ನೋಡ್ಕೊಂಡು ಪತ್ರ ನೋಡ್ಕೊಂಡು ಹಿಂಗೆ ಕಾಲ ಕಳೀತಾವೆ.
ಹ್ಞೂ ಹ್ಞೂ ಅಯ್ಯೋ, ಮೈಸೂರಿಗೆ ಹೋಗಿದ್ನಲ್ಲಪ್ಪ, ನನ್ನ ಮೊಮ್ಮಕ್ಳು ಅದಿಯಾಗಿ ಅವುಗಳ ಜೊತೆಗೆ ಬರೋ ಗೆಳೆಯರು ಎಲ್ಲವ ಬರೀ ಫೋನ್ ಹಿಡ್ಕೊಂಡು ಅದೇನೋ ಚುಚ್ಕೊಂಡು ಮೂರೊತ್ತು ತಳ್ಳೋದೇ ತಳ್ಳೋದು, ತಿಕ್ಕದೇ ತಿಕ್ಕೋದು, ಇದೇ ಮಾಡ್ತಿದ್ರು.
ಹಾಂ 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 ಸಿಕ್ಕದು ಅಲ್ವೇ. ಇನ್ನು ಮೂವತ್ತೈದನ್ನ ತಗೊಂಡೋಗಿ ಮೂವತ್ತ್ಮೂರು ಮಾಡಿಬಿಟ್ಟು, ಇನ್ನು ಮುಂದೆ ವರ್ಷಕ್ಕೆ ಮೂವತ್ತ್ಮೂರನ್ನ ತಗೊಂಡೋಗಿ ಮೂವತ್ತು ಮಾಡಿಬಿಟ್ಟು ಹಿಂಗೇ ವರ್ಷ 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 ಇಳಿಸ್ಕೊತಾ ಹೋಗ್ಬಿಟ್ರೆ ನಮ್ಮ ಮೈಕ್ಳಲ್ಲಿ ಓದೋದು, ಒಳ್ಳೊಳ್ಳೆ ವಿದ್ಯಾವಂತರಾಗೋದು ಹೆಂಗೆ?
ಹಾಂ ಹ್ಞೂ ಹ್ಞೂ ಅವಕ್ಕೆ ಪರೀಕ್ಷೆ ಏನಕ್ಕವ?
ಅದಕ್ಕೆ ಕರೆಕ್ಟ್ ಅಲ್ಲ ನೀ ಹೇಳಿದ ಮಾತು?
ಹಂಗೆ ಮುಂದೆ ಮುಂದಕ್ಕೆ ತಳ್ಬಿಡ್ಲಿ ಹೇಳತ್ಲಾಗೆ.
ತೋ ಅದು ದಿಟ ಅನ್ನೋ ಈ ಮೂವತ್ತ್ಮೂರು ಯಾಕೆ ಕೊಡಬೇಕು, ಹಂಗೆ ತಳ್ಬಿಡ್ಲಿ ಅಂತ ನಿನ್ನ ಮಾತು.
ಹಾಂ ಹ್ಞೂ
ಅದಕ್ಕೆ ನಾನು ಹಳ್ಳಿ ಐಕ್ಳಿಗೆಲ್ಲ ಹೇಳೋಣ ಅಂತಂದೆ. ಆ ಕೆಂಚ ಸಿಕ್ಕಿದ್ದ, ಚೇರ್ಮನಪ್ಪ ಸಿಕ್ಕಿದ್ದ.
ಹ್ಞೂ ಹ್ಞೂ
ಆ ಚೇರ್ಮನಪ್ಪ ಸೀನಪ್ಪ ಇದ್ನಲ್ಲ, ಅವ್ನು ಸಿಕ್ಕಿದ.
ಹ್ಞೂ ಹ್ಞೂ ಹಾಂ ಹ್ಞೂ
ನೋ ಚೇರ್ಮನಪ್ಪ, ಹಿಂಗೆ ಆಗ್ಬಿಡ್ತಾ ಇದೆ, ನೀ ಯಾರ ಒಸಿ ಸರ್ಕಾರದವ್ರಿಗೆ ಹೇಳಪ್ಪ, ಆ ಮಿನಿಸ್ಟ್ರುಗಳಿಗೆ ಹೇಳಪ್ಪ, ನಂಬರು ಜಾಸ್ತಿ ತೆಗೀಲಿ ನಮ್ಮ ಐಕ, ಈ ಮೂವತ್ತ್ಮೂರು ಇಳಿಸೋದು ಅಷ್ಟೇನೋ ಸರಿ ಕಾಣ್ತಾ ಇಲ್ಲ ಅಂತ ಹೇಳು ಅಂತ ಹೇಳ್ಬಿಟ್ಟು ಬಂದೆ.
ಹ್ಞೂ ಹಾಂ ಹ್ಞೂ ಹಾಂ
ಸೊ ಈಗ ನೋಡಬೇಕು ಸರ್ಕಾರ ಏನು ಮಾಡ್ತದೋ ಮುಳ್ಳೆ ನಾಳೆ ದಿನ.
ಹಾಂ
ನಿನಗೇನು ಅನ್ಸುತ್ತೆ ಸಾಕಕ್ಕ, ಇದು ಒಳ್ಳೇದಾ ತಪ್ಪಾ?
ಸರಿ ಇಲ್ಲ ಕಣೇಳು.
ಸರಿ ಇಲ್ಲ ತಾನೇ?
ನಮ್ಮ ಕಾಲದಿಂದಲೂ ನಾವು ಮೂವತ್ತೈದು ತಗೊಂಡೇ ಪಾಸಾಗೋದು ಅಂತಲೇ ಗೊತ್ತು.
ಹಾಂ ಹಾಂ
ಆಮೇಲೆ ನಮಗೆ ಈ ಒಳಗಡೆ ನಂಬರ್ ಕೊಟ್ಟಾರ ನೋಡು, ಟೀಚರ್ಗಳ ನಂಬರ್ ಕೊಟ್ಟಾರಲ್ಲ, ಅವೆಲ್ಲ ನಂಬರ್ ಕೊಡೋದು ಇದ್ದೈತಿಲ್ಲ ಬಿಡು.
ಹ್ಞೂ ಟೀಚರೇ ಹಾಕ್ಬಿಡ್ತಾರೆ ನಂಬರು. ಹ್ಞೂ ಸಾಕಕ್ಕ, ಅದು ಬೇರೆ ಹೇಳಿದ್ರು. ನಾ ಹಿಂಗೆ ಕನಕಪುರಕ್ಕೆ ಹೋಗಿದ್ನಾ, ಅಲ್ಲಿ ಐಕ ಮಕ್ಕಳೆಲ್ಲ ಹೋಯ್ತಾಯ್ತು ಶಾಲೆ ಬಿಟ್ಟ ಮೇಲೆ.
ಹಾಂ ಹ್ಞೂ ಹ್ಞೂ
ಏ ಬರ್ರೋ ಇಲ್ಲಿ ಅಂತ ಅಂದ್ಬಿಟ್ಟು ಹೇಳಿದೆ.
ಹಾಂ
ಓ ಈಗ ನಿಮಗೆಲ್ಲ ಮಾ ನಂಬರ್ ಕಮ್ಮಿ ಮಾಡಿಬಿಟ್ಟು ಮೂವತ್ತರಿಂದ ಮೂವತ್ತೈದರಿಂದ ಮೂವತ್ತ್ಮೂರು ಇಳಿಸ್ಬಿಟ್ಟವ್ರೆ, ಸರಿಯಾ ಅಂದರೆ ಅವೇನಂತವೆ, thank you thank you ಅನ್ನೋದ ನನಗೆ.
ಹ್ಞೂ ಹಾಂ ಹ್ಞೂ ಹಾಂ ಅಯ್ಯೋ, ಅವಕ್ಕೆ ಖುಷಿ ಕಣೇಳು.
ಓ ಬರೋ ಇಲ್ಲಿ, ಹಂಗಂದ್ರೇನೋ ಅಂದೆ, ಹಂಗಂದ್ರೇನೋ ಅಂದೆ.
ಹಾಂ ಹಾಂ
ಅದೇ ನೀವು ಹೇಳ್ದಲ್ಲ ಒಳ್ಳೆ ಸುದ್ದಿ, ಸಿಹಿ ಸುದ್ದಿ ಹೇಳಿದ್ರಿ, ಅದಕ್ಕೆ ನಿಮ್ಗೆ ಹಂಗಂದ್ವಿ ಅಂದ್ಬಿಟ್ಟು.
ಹಾಂ ಹಾಂ
ಹಿಂಗಾದರೆ ಹೆಂಗೆ ಸಾಕಕ್ಕ?
ಓ ಹ್ಞೂ
ಈಗಲೇ ನಮ್ಮ ವಿದ್ಯಾಭ್ಯಾಸದ ಅದೇನೋ ಗುಣಮಟ್ಟ ಗಿಣಮಟ್ಟ ಅಂತಾರಲ್ಲ, ಅದು ಬಿದ್ದೋಯ್ತೈತೆ.
ಹ್ಞೂ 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 ಹೌದು.
ಹಾಂ, ಎಷ್ಟೋ ಮಕ್ಕಳಿಗೆ ಪೇಪರ್ ಕೊಟ್ಟರೆ ಇದ್ರಲ್ಲಿ ಏನದೆ ಅಂತ ಓದೋಕ್ಕೆ ಬರೋಕ್ಕಿಲ್ಲ.
ಅಯ್ಯೋ, ದಿಟ ಕಣೇಳು.
ಹಾಂ, ಅದು ಸ್ಪಷ್ಟವಾಗಿ ಓದೋಕ್ಕಿಲ್ಲ, ಅದು ಏನು ಸರಿಯಾಗಿದೆ ಅದು ಓದೋಕ್ಕಿಲ್ಲ, ಅರ್ಥ ಮಾಡ್ಕೊಳಕ್ಕೆ ಬರೋಕ್ಕಿಲ್ಲ.
ಹ್ಞೂ ಹಾಂ ಹ್ಞೂ
ಇನ್ನು ಈ ನಂಬರ್ನು ಕಮ್ಮಿ ಮಾಡಿಬಿಟ್ರೆ ಮಕ್ಳ ಗತಿ ಏನು, ವಿದ್ಯಾಭ್ಯಾಸದ ಗತಿ ಏನು?
ಹ್ಞೂ ಹಾಂ ದಿಟ ಕಣೇಳು.
ಅದಕ್ಕೆ ಸರ್ಕಾರದವರು ಈ ಥರ ಕೆಲಸ ಮಾಡುವಾಗ ಸ್ವಲ್ಪ ಜನಗಳನ್ನ ವಿಚಾರಿಸಿ ಮಾಡಿಸಿ, ತಂದೆ ತಾಯಿಗಳನ್ನ ಅವ್ರನ್ನೆಲ್ಲ ಮಾತಾಡಿಸಿ ಇದು ಮಾಡ್ಬೋದಾ ಬೇಡವಾ ಅಂತ ಬುದ್ಧಿವಂತವರೇ ಬೇಕಾದಷ್ಟು ಜನ ಶಿಕ್ಷಣದಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋಂಥ ಸಿಕ್ಕಾಪಟ್ಟೆ ಬುದ್ಧಿವಂತರೇ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅವ್ರನ್ನೆಲ್ಲ ಈ ದಪ್ಪ ಒಂದ್ಸರಿ ಕೇಳಿ, ಇದು ಮಾಡ್ತೀರಾ ಸರಿನಾ ತಪ್ಪಾ, ನೀವೇನಂತೀರಿ ಅಂತ ಅವ್ರಿಗೆಲ್ಲ ಅಭಿಪ್ರಾಯ ಅದೆಲ್ಲ ತಗೊಂಡು ಮಾಡಿದ್ರೆ ಚೆನ್ನಾಗಿರ್ತೈತೆ.
ಹ್ಞೂ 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 ಹ್ಞೂ.
ಈ ಅಕಾಡೆಮಿಕ್ ಇಯರಿಂದ ನಮ್ಮ ರಾಜ್ಯದಲ್ಲಿ ಮೂವತ್ತ್ಮೂರು is the passing marks. ಮೂವತ್ತ್ಮೂರು ಪರವಾಗಿ ಏಳ್ನೂರ ಒಂದು ಬಂತು, ಅದೇ ಮೂವತ್ತೈದರ ಪರವಾಗಿ ಬರೀ ಎಂಟು ಬಂತು. ಸೊ ನಾವು ಡಿಸಿಷನ್ ಏನು ತಗೊಳ್ಬೇಕು? ಈ ಅಕಾಡೆಮಿಕ್ ಇಯರಿಂದ ನಮ್ಮ ರಾಜ್ಯದಲ್ಲಿ ಮೂವತ್ತ್ಮೂರು is the passing marks. ಅದನ್ನು ಜಿಒ I think ಈಗಾಗಲೇ ಹೊರಡಿಸಿದಾರೋ ಇಲ್ಲ ಬೆಳಗ್ಗೆ ಇವತ್ತು ಹೊರಡಿಸ್ತಾರೋ, ಅದನ್ನು ಈ ವರ್ಷದಿಂದ ಮೂವತ್ತ್ಮೂರು.
ಹ್ಞೂ
ಯಾರೋ ಕೂತ್ಕೊಂಡು ಎಲ್ಲೋ ಹೇಳಿದ್ರು ಏನೋ ಮಾಡಿಬಿಟ್ರು ಓಟ್ ಬರ್ತದೆ ಅಂದ್ಬಿಟ್ಟು ಮ ನಂಬರ್ ಕಮ್ಮಿ ಮಾಡಿಬಿಟ್ರೆ ಮಕ್ಳೆಲ್ಗೆ ಹೋಗ್ಬೇಕು ಅಂತ.
ಹಾಂ, ಅದೇನೋ ದಿಟಾನು.
ಅಯ್ಯೋ ಅದು ಇರಲಿ ಬಿಡು, ಅದು ಹಾಳಾಗೋಗ್ಲಿ, ಅದು ಸರ್ಕಾರದವ್ರಿಗೆ ಬಿಟ್ಟಿದ್ದು, ಅವ್ರು ಏನು ಮಾಡ್ತಾರ ಮಾಡಲಿ.
ಹಾಂ ಹ್ಞೂ ಹ್ಞೂ
ತುಂಬ ದಿನ ಆಯಿತು ಸಾಕಕ್ಕ ನಿನ್ನ ಕೈಯಿಂದ ಕಾಫಿ ಕುಡಿದು.
ಹ್ಞೂ
ಹಾಂ, ನೀನು ಒಂದು ಎರಡು ತಿಂಗಳು ಮಟ್ಟಿಗೆ ಮಟ್ಟ ಇರಲಿಲ್ಲ, ಕಾಫಿ ಕುಡಿದೇ ಇಲ್ಲ, ನಾಲಿಗೆ ಎಂಡಾಗೋದ್ರೆ ಒಂದು ಒಳ್ಳೆ ಕಾಫಿ ಕೊಡು ಸಾಕಕ್ಕ.
ಹಾಂ, ಅಯ್ಯೋ ಪಾಪ, ಕೊಡ್ತೇನೆ ಬಾರಪ್ಪ.